ಸೊ ಹಾಯ್ ಎಲ್ರಿಗೂ ನಮಸ್ಕಾರ. ಆ, ಇವತ್ತಿನ ವಿಡಿಯೋದಲ್ಲಿ ಏನಕ್ಕೆ ಸ್ಪಂದನ ಆ್ಯಂಡ್ ರಕ್ಷಿತ್ ಅವರು ಜಗಳ ಮಾಡ್ತಿದ್ದಾರೆ, ಅದಾದಮೇಲೆ ರಕ್ಷಿತ್ ಅವ್ರು ಕೊಟ್ಟಿರೋ ರೀಸನ್ ಸರಿಯಾಗಿದಾವ, ಆ, ಕಾವ್ಯ ಬಗ್ಗೆ ಆಗಿರಲಿ, ರಾಶಿಕಾ ಬಗ್ಗೆ ಆಗಿರಲಿ, ಅದಾದಮೇಲೆ ಸ್ಪಂದನ ಅವ್ರ ಬಗ್ಗೆ ಆಗಿರಲಿ, ಕೊಟ್ಟಿರುವ ರೀಸನ್ ರಕ್ಷಿತಾ ಕೊಟ್ಟಿರೋ ರೀಸನ್ ಸರಿಯಾಗಿದಾವ ಅಂತ ಹೇಳ್ತೀನಿ. ಸೊ ಅದಾದಮೇಲೆ ಇವತ್ತಿನ ಎಪಿಸೋಡಲ್ಲಿ ಏನೇನೆಲ್ಲ ಆಗುತ್ತೆ ಅಂತ ಹೇಳ್ತೀನಿ, ಅಪ್ಡೇಟ್ ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಗ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇವತ್ತಿನ ಅಪ್ಡೇಟ್ ಎಲ್ಲ ತಿಳ್ಕೊಳ್ಳೋಕ್ಕೂ ಮುಂಚೆ ಪ್ರೊಮೋ ಬಿಟ್ಟಿದ್ದಾರೆ, ಪ್ರೊಮೋ ನೋಡ್ಕೊಂಬರೋಣ ಬನ್ನಿ.
ವ್ಯಕ್ತಿತ್ವದಲ್ಲಿ ಕೂಡ ಸ್ಪಂದನಕ್ಕಿಂತ ಮಾಲು ಅಣ್ಣನ ವ್ಯಕ್ತಿತ್ವ ಬೆಟರ್.
ಬೇರೆಯವ್ರನ್ನ ಪೋರ್ಟ್ರೇ ಮಾಡೋದು ಆಟ.
ನನ್ನ ಅಭಿಪ್ರಾಯಕ್ಕೆ ನೀವು ಪ್ರಶ್ನೆ ಹಾಕ್ಲಿಕ್ಕೆ ನಿಮ್ಗೆ ಯಾರು ಅಧಿಕಾರ ಕೊಟ್ಲಿಲ್ಲ.
ನಿನ್ನ ನೋಡ್ತಾನೆ ಇದ್ದಾರೆ ಮೂರ್ ವಾರದಿಂದ.
ನನ್ಗೆ ಪ್ರಶ್ನೆ ಹಾಕ್ಲಿಕ್ಕೆ ನನ್ನ
ಮನೇಲಿ ನಿನ್ನ ಅಭಿಪ್ರಾಯ ನೀನ್ ಹೆಂಗ್ ಕೊಡ್ತೀಯೋ ನನ್ನ ಅಭಿಪ್ರಾಯನು ನಾನು ಕೊಡ್ಬೋದು. ಮಾಳು ಅಣ್ಣ ಮನೆಗೆ ಹೋಗಕ್ಕೆ ನೀನೇ ಕಾರಣ.
ಹಾ, ಪರವಾಗಿಲ್ಲ, ಪರ್ ಹಾ ಪರವಾಗಿಲ್ಲ, ಪರವಾಗಿಲ್ಲ, ಅಲ್ಲಿ
ಅವ್ರು ಮಾತಾಡ್ಬೇಕಾಗಿರೋ ಜಾಗದಲ್ಲಿ ರಕ್ಷಿತಾ ಮಾತಾಡಿನೇ ಮಾಳು ಅಣ್ಣನ ಮನೆ ಕಳ್ಸಿದ್ದು. ಬೇರೆಯವ್ರನ್ನ ಬೇರೆ ತರ ಪೋರ್ಟ್ರೇ ಮಾಡೋ ಆಟ ಅಂತ ಆಟ ನಾನು ಆಡ್ದೆ ಮನೆಗ್ ಹೋದ್ರೆ I am happy.
ಇಲ್ಲ. ಹಾಗೆ ಅಂತ ಇದ್ರೆ.
Bigg Boss ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ನೋಡಿದ್ರಲ್ಲ, ಈ ಒಂದು ಪ್ರೊಮೋ ನೋಡಾದ್ಮೇಲೆ ಇಲ್ಲಿ ಗೊತ್ತಾಗ್ತಿದೆ ರಕ್ಷಿತಾ ಅವರು ಮಾಡ್ತಿರೋದು ತಪ್ಪಂತ. ಹೌದು, ರಕ್ಷಿತಾ ಅವರು ನಿನ್ನೆಯಿಂದ ತಪ್ಪು ಮಾಡ್ತಿದ್ದಾರೆ. ನಿನ್ನೆಯಿಂದಲ್ಲ, ಸೀಕ್ರೆಟ್ ರೂಮ್ ಯಾವಾಗ ಹೋದ್ರು ಅವಾಗಿನಿಂದಾನೇ ತಪ್ಪು ಮಾಡ್ತಿದ್ದಾರೆ. So day by day Rakshita ಅವ್ರದ್ದು ಗ್ರಾಫ್ ಕಮ್ಮಿನೇ ಆಗ್ತಿದೆ. ಅದು ಏನಕ್ಕಂತ ಗೊತ್ತಾಗ್ತಿಲ್ಲ. ರಕ್ಷಿತಾ ಅವ್ರು ಏನಕ್ಕೆ ಮಾಡ್ತಿದ್ದಾರೆ, ಮನೆಗೆ ಹೋಗ್ಬೇಕಂತ ಮಾಡ್ತಿದಾರೋ ಅಥವಾ ತಮಗೆ ತಿಳಿದಂಗೆ ಮಾಡ್ತಿದಾರೋ ಗೊತ್ತಾಗ್ತಿಲ್ಲ. ಏನೋ ಅವ್ರಿಗೆ ಅರ್ಥ ಆಗ್ತಿಲ್ವೋ ಬಿಗ್ ಬಾಸ್ ಅನ್ನೋದು ಅಂತ ಕೂಡ ನಮಗೆ ಅರ್ಥ ಆಗ್ತಿಲ್ಲ. ಯಾಕಂದ್ರೆ ವಾರ ವಾರ ಸುದೀಪ್ ಸರ್ ಅವರು ಬಂದು ಬುದ್ಧಿ ಹೇಳಿದ್ರು ಕೂಡ ಅವ್ರು ತಿದ್ಕೊಂತಾನೆ ಇಲ್ಲ. ಸೊ ಇಂಡೈರೆಕ್ಟ್ ಆಗಿ ಹೇಳಿದ್ರು ಕೂಡ ತಿದ್ಕೊಂತಿಲ್ಲ, ಡೈರೆಕ್ಟ್ ಆಗಿ ಹೇಳಿದ್ರು ಕೂಡ ತಿದ್ಕೊಂತಿಲ್ಲ. ಸೊ ಇನ್ನು ಅವ್ರು ಕೊಟ್ಟಿರೋ ರೀಸನ್ ಬಗ್ಗೆ ಮಾತಾಡೋದಾದ್ರೆ, ನಿನ್ನೆ ಕಾವ್ಯ ಬಗ್ಗೆ ರೀಸನ್ ಕೊಟ್ಟರು, ನಿಮ್ಮ ವ್ಯಕ್ತಿತ್ವದಲ್ಲಿ ಸ್ವಲ್ಪ ಕಡಿಮೆ ಕಾಣ್ತೀರಾ ಹಾಗೆ ಹೀಗೆ ಅಂತ. ಫಸ್ಟ್ ಆಫ್ ಆಲ್ ಅವ್ರು ಹೇಳೋಕ್ಕೆ ಬರ್ತಾ ಇಲ್ಲ ರೀಸನು. ಸೊ ಏನೋ ಒಂದು ಹೇಳ್ತಿದ್ದಾರೆ, ಏನಕ್ಕಂದ್ರೆ ಕಾವ್ಯ ಮೇಲಿರೋ ಕಾವ್ಯ ಮೇಲಿರೋ ದ್ವೇಷಕ್ಕೆ. ಸೊ ಅದು ಕೂಡ ತಪ್ಪಂತ ಹೇಳ್ಬೋದು. ಯಾಕಪ್ಪ ಅಂದರೆ ರೀಸನ್ ಕೊಡಬೇಕು, ಕೊಟ್ಟರೆ ನಾಮಿನೇಟ್ ಮಾಡೋದ್ರಿಂದ ಯಾರು ಕೂಡ ಉರ್ಕೊಳ್ಳೋದಿಲ್ಲ. ಉರ್ಕೊಂಡ್ರೆ ಅವ್ರಿಷ್ಟ, ಅದು ಅದು ಅವ್ರಿಗೆ ಬಿಟ್ಟಿರೋದು ಅದು. ಸೊ ಆ ಕೊಟ್ಟಿರೋ ರೀಸನ್ ಐತಲ್ಲ ಕರೆಕ್ಟ್ ಆಗಿರಬೇಕು, ಆವಾಗ ಎದುರಾಳಿ ಕೂಡ ನಮಗೆ ಕ್ವಶನ್ ಕೇಳೋಕ್ಕಾಗಲ್ಲ. ಸೊ ಇನ್ನೊಂದೇನಪ್ಪ ಅಂದರೆ ರಾಶಿಕಾ ಅವ್ರ ಬಗ್ಗೆ ಕೊಟ್ಟರು, ನೀವು ಟಾಸ್ಕಲ್ಲಿ ಬಿಟ್ಟರೆ ಮತ್ತೆ ಎಲ್ಲಿ ಕಾಣೋದಿಲ್ಲ ಅಂತ. ಸೊ ಅದು ಕೂಡ ರಾಂಗ್ ಅಂತ ಹೇಳ್ಬೋದು. ಯಾಕಂದರೆ ರಾಶಿಕಾ ಅವರು ತುಂಬ ದಿನದಿಂದ ಎಲ್ಲ ಕಡೆ ಕಾಣ್ತಿದ್ದಾರೆ. ಸೊ ಅದು ಸೂರಜ್ ಅವರು ಹೋದ ಹೋದ್ಮೇಲೆ ಈಗ ಸ್ವಲ್ಪ ಅಶ್ವಿನಿ ಅವ್ರ ಜೊತೆನೇ ಇದ್ದಾರೆ, ಸ್ವಲ್ಪ ಅಲ್ಲೇ ಟ್ರ್ಯಾಕ್ ಆಗಿಬಿಟ್ಟಿದ್ದಾರೆ ಅನಿಸ್ತಿದೆ. ಸೊ ನೆಕ್ಸ್ಟ್ ಸ್ಪಂದನ ಅವ್ರದ್ದು, ಇವತ್ತಿನ ಸ್ಪಂದನ ಅವ್ರದ್ದು ಬಂದರೆ ಮಾಡೋರ್ನಕ್ಕಿಂತ ನೀವು ಸ್ವಲ್ಪ ಗ್ರಾಫ್ ಕಡಿಮೆ ಇದೆ ನಿಮ್ಮದು ಅಂತ ಹೇಳಿದರು. ಸೊ ಸ್ಪಂದನ ಅವ್ರಿಗೆ ಯಾರೇ ಆಗಿರಲಿ ಈಗ ಅವ್ರಿಗಿಂತ ನಾವು ಚಿಕ್ಕ ಸ್ವಲ್ಪ ಗ್ರಾಫ್ ಕಡಿಮೆ ಇದೆ ಅಂದರೆ ಸಿಟ್ಟು ಬರುತ್ತೆ. ಸೊ ಸ್ಪಂದನ ಅವರು ಕೂಡ ಅದಕ್ಕೆ ಎದುರು ಆನ್ಸರ್ ಮಾಡ್ತಾರೆ. ಯಾಕಪ್ಪ ಅಂದರೆ ರಕ್ಷಿತ್ ಅವ್ರು ಕೊಟ್ಟಿರೋ ಕಾರಣ ಒಂದು ಕೂಡ ಏನಪ್ಪ ಅಂದರೆ ಸರಿಯಾಗಿರಲ್ಲ. ಎಲ್ಲ ಅವರು ಏನೇನು ಕಾರಣ ಕೊಡ್ತಿದ್ದಾರೆ ಅವರಿಗೆ ಗೊತ್ತಿರಲ್ಲ. ಸೊ ಹಾಗಾಗಿ ಮನೆ ಮಂದಿ ಮನೇಲಿರೋ ಕಂಟೆಸ್ಟೆಂಟ್ಸ್ ರಕ್ಷಿತಾ ಮೇಲೆ ಈಗ ಈಗೀಗ ಸಿಟ್ಟು ಸಿಟ್ಟು ಮಾಡ್ಕೊತಿದ್ದಾರೆ. ಸೊ ಇನ್ನೊಂದೇನಪ್ಪ ಅಂದರೆ ಗಿಲ್ಲಿ ಅವರು ಕಾವ್ಯವ್ರನ್ನ ನಾಮಿನೇಟ್ ಮಾಡಿಲ್ಲ, ಆ ರೀಸನ್ ಅವರಿಗೆ ಕೊಟ್ಟಿರೋ ಸರಿ ಇಲ್ಲ ಅಂತ ಹೇಳಿ ಕಾವ್ಯ ಅವ್ರ ಅಪೋಸಿಟ್ ಇದ್ದವರಿಗೆ ನಾಮಿನೇಟ್ ಮಾಡ್ತಾರೆ ಗಿಲ್ಲಿ ಅವರು. ಸೊ ಅದು ಕೂಡ ಸರಿನೇ ಇದೆ. ಯಾಕಂದರೆ ರಕ್ಷಿತಾ ಅವರು ಕೊಟ್ಟಿರೋ ಕಾವ್ಯ ಅವರಿಗೆ ರೀಸನ್ ಸರಿನೇ ಇಲ್ಲ. ಏನಂದರೆ ನೀವು ಮನೆ ಕೆಲಸದಲ್ಲಿ ಕ್ಯಾಲ್ಕುಲೇಟ್ ಆಗ್ತೀರಾ ಅಂತ ಹೇಳ್ತಾರೆ. ಸೊ ಆ ರೀತಿ ಆ, ಆ, ಕಾವ್ಯ ಅವರು ಯಾವತ್ತೂ ಮಾಡೇ ಇಲ್ಲ. ಯಾಕಪ್ಪ ಅಂದರೆ ತಮಗೆ ವಹಿಸಿರುವಂಥ ಕೆಲಸ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಸೊ ಇನ್ನೊಂದು ಏನಪ್ಪ ಅಂದರೆ, ರಕ್ಷಿತ್ ಅವರು ಮಾಡ್ತಿರೋದು ಸರಿನಾ ತಪ್ಪಾ ಅಂತ ಹೇಳಿದ್ರೆ, ರಕ್ಷಿತ್ ಅವರು ಮಾಡ್ತಿರೋದು ತಪ್ಪು. ಈ ರೀತಿ ಮಾಡ್ಕೊಂತ ಹೋದ್ರೆ ರಕ್ಷಿತ್ ಅವರು ಪಕ್ಕಾ ಟಾಪ್ ಫೈನಲ್ ಇರಲ್ಲ, ಎಲ್ಲರೂ ಟಾಪ್ ಫೈನಲ್ ಇರ್ತಾರೆ ಅಂತ ಹೇಳಿದ್ವಿ ಹೇಳಿದ್ವಿ ಕೂಡ, ಊಹಿಸಿದ್ವಿ ಕೂಡ. ಸೊ ಈ ರೀತಿ ಮಾಡ್ಕೊಂತ ಹೋದ್ರೆ ರಕ್ಷಿತ್ ಅವ್ರ ಗ್ರಾಫ್ ಈಗಾಗಲೇ ಬೀಳ್ತಾ ಹೋಗ್ತಿದೆ. ಸೊ ಈ ರೀತಿ ಮಾಡಿದ್ರೆ ಅವರು ಎಲಿಮಿನೇಟ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಇನ್ನೂ ಹೆಚ್ಚಿನ ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ.